ಆತ್ಮೀಯ ಸ್ನೇಹಿತರೆಲ್ಲರಿಗೂ First K P S C YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡಿದ್ದರೆ ದಯಮಾಡಿ ತಾವುಗಳು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ನಂತರ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ಅನುದಾನಿತ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ಶಿಕ್ಷಕರ ಹುದ್ದೆಗೆ ಅರ್ಜಿ ಆಹ್ವಾನಿಸಲಾಗಿದೆ. ಇದರ ಕುರಿತು ಸಂಪೂರ್ಣವಾದ ಇದರ ಕುರಿತು ಸಂಪೂರ್ಣವಾದ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ತಮ್ಮೆಲ್ಲರಿಗೂ ತಿಳಿಸ್ಕೊಳ್ತಾ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಸೊ ಅರ್ಜಿ ಆಹ್ವಾನ ಮಾಡಿರ್ತಕ್ಕಂಥದ್ದು ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಇಲ್ಲಿ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ ಸ್ನೇಹಿತರೆ. ಸೊ ಮುಂದಿನದಾಗಿ ನೋಡಿ ಸ್ನೇಹಿತರೆ, ಧಾರವಾಡ ಜಿಲ್ಲೆ ನವಲಗುಂದ ತಾಲೂಕಿನ ಗ್ರಾಮೀಣ ಶಿಕ್ಷ ಶಿಕ್ಷಣ ಸಂಸ್ಥೆ ತಿರ್ಲಾಪುರ ಎಂತಕ್ಕಂತಹ ಒಂದು ಸ್ಥಳದಲ್ಲಿ ಈ ಪ್ರಾಥಮಿಕ ಶಾಲೆ ಇರ್ತಕ್ಕಂಥದ್ದು. ಈ ಶಾಲೆಯಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಗ್ರಾಮೀಣ ಶಿಕ್ಷಣ ಸಂಸ್ಥೆ ತಿರ್ಲಾಪುರ, ತಾಲೂಕು ನವಲಗುಂದ, ಜಿಲ್ಲಾ ದಾವಣಗೆರೆ. ಈ ಸಂಸ್ಥೆಯಿಂದ ನಡೆಸ್ತಿರ್ತಕ್ಕಂಥ ಗ್ರಾಮೀಣ ಶಿಕ್ಷಣ ಸಂಸ್ಥೆಯ ಹಿರಿಯ ಪ್ರಾಥಮಿಕ ಶಾಲೆ ತಿರ್ಲಾಪುರದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಅನುಮತಿ ಪಡೆದು ಏಡೆಡ್ ಆಗಿರ್ತಕ್ಕಂಥ ಈ ಪ್ರಾಥಮಿಕ ಶಾಲೆಗೆ ಶಿಕ್ಷಕರ ಹುದ್ದೆಯನ್ನು ಭರ್ತಿ ಮಾಡ್ತಿದ್ದಾರೆ. ಸೊ ಮೊದಲನೇದಾಗಿ ಸಹ ಶಿಕ್ಷಕರು ಅಂತ ಹುದ್ದೆ ಇದೆ ಸ್ನೇಹಿತರೆ. ಇದಕ್ಕೆ ವಿದ್ಯಾರ್ಹತೆ ಬಂದ್ಬಿಟ್ಟು ಪಿ ಯು ಸಿ ಇಂಟರ್ನ್ಶಿಪ್ ಆಗಿರಬೇಕು. ನಂತರ ಇದು ಪೋಸ್ಟ್ ಬಂದ್ಬಿಟ್ಟು ಪರಿಶಿಷ್ಟ ಜಾತಿಯವರಿಗೆ ಇರ್ತಕ್ಕಂಥದ್ದು. ಪರಿಶಿಷ್ಟ ಜಾತಿಯವರಿಗೆ ಈ ಪೋಸ್ಟ್ ಖಾಲಿ ಇದೆ. ನಂತರ ಸಹ ಶಿಕ್ಷಕರು ಹುದ್ದೆ ಇನ್ನೊಂದು ಪಿ ಯು ಸಿ ನಂತರ ಇಂಟರ್ನ್ಶಿಪ್ ಕೋರ್ಸ್ನೊಂದಿಗೆ ಟಿ ಸಿ ಎಚ್ ಅಥವಾ ಡಿ ಎಡ್ ಅನ್ನು ವಿದ್ಯಾರ್ಥಿಯಾಗಿ ಹೊಂದಿರಬೇಕು. ಸೊ ಈ ಇಲಾಖಾ ನಿಯಮಾನುಸಾರ ಇದನ್ನು ಭರ್ತಿ ಮಾಡ್ತಿರ್ತಕ್ಕಂಥದ್ದು. ಇದು ಪರಿಶಿಷ್ಟ ಪಂಗಡದವರಿಗೆ ಖಾಲಿಯಾಗಿರ್ತಕ್ಕಂಥ ಹುದ್ದೆ. ಸೊ ಅದೇ ರೀತಿಯಾಗಿ ಮತ್ತೊಂದು ಸಹ ಶಿಕ್ಷಕರ ಹುದ್ದೆ, ಇದಕ್ಕೂ ಕೂಡ ಡಿ ಎಡ್ ಆಗಿರಬೇಕು ಅಥವಾ ಟಿ ಸಿ ಎಚ್ ಆಗಿರಬೇಕು. ಸೊ ಇದು ಪ್ರವರ್ಗದವರಿಗೆ ಖಾಲಿ ಇರತಕ್ಕಂಥ ಹುದ್ದೆ ಒಂದು ಹುದ್ದೆ. ನಂತರ ಸಹ ಶಿಕ್ಷಕರ ಹುದ್ದೆ, ಇದು ಸಾಮಾನ್ಯ ವರ್ಗದವರಿಗೆ ಮತ್ತೊಂದು ಹುದ್ದೆ. ನಾಲ್ಕು ಪೋಸ್ಟು ಸಹ ಶಿಕ್ಷಕರು. ನಂತರ ಪಿ ಯು ಸಿ ಅಥವಾ ಡಿ ಎಡ್ ಆಗಿರಬೇಕು ಸ್ನೇಹಿತರೆ. ಇವರು ಇದು ಸಾಮಾನ್ಯ ಹುದ್ದೆ, ಇದಕ್ಕೂ ಕೂಡ ಒಂದು ಪೋಸ್ಟ್ ಖಾಲಿ ಇದೆ. ಸೊ ಅದೇ ರೀತಿಯಾಗಿ ದೈಹಿಕ ಶಿಕ್ಷಕರು ಹುದ್ದೆ ಸಿ ಪಿ ಎಡ್ ಅಂದರೆ ಸಿ ಪಿ ಎಡ್ ಮಾಡಿರ್ತಕ್ಕಂಥವರಿಗೆ ಅವರಿಗೂ ಕೂಡ ಒಂದು ಪೋಸ್ಟ್ ಖಾಲಿ ಇದೆ. ಸೊ ಇದು ಕೂಡ ಯಾರು ದೈಹಿಕ ಶಿಕ್ಷಕರು ಸಿ ಪಿ ಎಡ್ ಮುಗಿಸಿದ್ದೀರಾ ಅಥವಾ ಬಿ ಪಿ ಎಡ್ ಮುಗಿಸಿದ್ದೀರಾ ಅವರಿಗೆ ಅವಕಾಶ ಇದೆ. ನಂತರ ಎನ್ ಟಿ ಸಿ ಟೀಚರ್ಸ್ ಅಂತ ಹೇಳಿ, ಸೊ ಇದಕ್ಕೂ ಕೂಡ ಒಂದು ಎರಡು ಪೋಸ್ಟ್ ಖಾಲಿ ಇದೆ. ಟೋಟಲ್ ಬಂದ್ಬಿಟ್ಟು ಎಂಟು ಹುದ್ದೆಗಳು ಖಾಲಿ ಇದ್ದಾವೆ. ಎಷ್ಟು ಹುದ್ದೆಗಳು? ಎಂಟು ಹುದ್ದೆಗಳು ಖಾಲಿ ಇದ್ದಾವೆ. ಸೊ ಇದರಲ್ಲಿ ಅತಿ ಮುಖ್ಯವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ, ಸಾಮಾನ್ಯ ಅಭ್ಯರ್ಥಿಗಳಿಗೆ ಮೂರು, ಒಟ್ಟು ಆರು ಹುದ್ದೆಗಳು ಖಾಯಂ ಹುದ್ದೆಗಳು. ಇವು ಅನುದಾನಕ್ಕೊಳಪಟ್ಟ ಶಾಲೆಗೆ ಬೇಕಾಗಿರ್ತಕ್ಕಂಥ ಹುದ್ದೆಗಳು. ಸೊ ಅದೇ ರೀತಿಯಾಗಿ ಸ್ನೇಹಿತರೆ, ಯಾವ ಅಡ್ರೆಸ್ಸಿಗೆ ತಾವುಗಳು ಕೊನೆಯ ದಿನಾಂಕ ಏನು ಅಂತಕ್ಕಂಥದ್ದನ್ನು ನೋಡೋದಾದರೆ ಐದನೇ ತಾರೀಕು ಆರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು. ಇಲ್ಲಿ ಕಾರ್ಯದರ್ಶಿಗಳವರ ಹೆಸರಿಗೆ, ಅಂದರೆ ಸಾಮಾನ್ಯ ಅಭ್ಯರ್ಥಿಯಾಗಿದ್ದರೆ ಎರಡು ನೂರ ಐವತ್ತು ರೂಪಾಯಿಗಳ ಒಂದು ಮೊತ್ತದ ಬ್ಯಾಂಕ್ ಡಿ ಡಿಯನ್ನು ತೆಗೆಸಬೇಕು. ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಾಗಿದ್ದರೆ ಇಲ್ಲಿದೆ ನೋಡಿ ಟೂ ಫಿಫ್ಟಿ ರುಪೀಸ್. ಸೊ ಪರಿಶಿಷ್ಟ ಪಂಗಡದ ಅಭ್ಯರ್ಥಿಯಾಗಿದ್ದರೆ ಹಂಡ್ರೆಡ್ ರುಪೀಸ್ ಡಿ ಡಿಯನ್ನು ತೆಗೆಸಬೇಕು. ಯಾರ ಹೆಸರಿಗೆ ತೆಗೆಸಬೇಕಪ್ಪ ಅಂದರೆ ಹೆಚ್ ವಿ ಕುರಹಟ್ಟಿ ಅಂತ ಹೇಳಿ, ಇವರು ಅಧ್ಯಕ್ಷರು, ಗ್ರಾಮೀಣ ಶಿಕ್ಷಣ ಸಂಸ್ಥೆ ತಿರ್ಲಾಪುರ. ಸೊ ಇವರ ಹೆಸರಿಗೆ ನೀವು ಡಿ ಡಿಯನ್ನು ತೆಗೆಸಿ ನಿಮ್ಮ ಬಯೋಡಾಟಾ, ನಿಮ್ಮ ಮಾರ್ಕ್ಸ್ ಕಾರ್ಡ್ಗಳು ಎಲ್ಲ ಅಟೆಸ್ಟೇಟ್ ಮಾಡಿ ಅವರ ಸಂಸ್ಥೆಯ ಒಂದು ಅಡ್ರೆಸ್ಗೆ ಕಳಿಸ್ಬೋದು ಅಥವಾ ಖುದ್ದಾಗಿ ತಾವುಗಳೇ ಭೇಟಿ ನೀಡಿ ಅರ್ಜಿಯನ್ನು ಕೊಡ್ಬೋದು ಸ್ನೇಹಿತರೆ. ಸೊ ಇಲ್ಲಿ ನೋಡಿ ಅವ್ರ ಫೋನ್ ನಂಬರ್ಗಳು ಇದೆ, nine seven three one nine five nine eight three seven, ಇದು ಅವರ ಅಧ್ಯಕ್ಷರ ಮೊಬೈಲ್ ನಂಬರು. ಅದಕ್ಕೂ ಕೂಡ ನೀವು ಕಾಲ್ ಮಾಡಿ ಸಂಪರ್ಕ ಮಾಡಿ ಈ ಮಾಹಿತಿಯನ್ನು ತಿಳ್ಕೊಬೋದು. ಇದು ಪೇಪರ್ ನೋಟಿಫಿಕೇಶನ್ ಆಗಿದ್ದು ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು. ಸೊ ಈ ಶಾಲೆಗೆ ತಾವುಗಳು ಅರ್ಜಿ ಸಲ್ಲಿಸೋದಕ್ಕಿಂತ ಮುಂಚಿತವಾಗಿ ತಾವು ಗಮನಿಸಬೇಕಾಗಿರ್ತಂಥದ್ದು ಏನಪ್ಪ ಅಂತೇಳಿದರೆ, ಈ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳ ಸಂಖ್ಯೆ, ಸ್ಟ್ರೆಂತ್, ದಾಖಲಾತಿ ಎಷ್ಟಿದೆ ಅಂತಕ್ಕಂಥದ್ದನ್ನು ನೀವು ಕ್ಲೀನಾಗಿ ಅಬ್ಸರ್ವ್ ಮಾಡಿ ಅಥವಾ ಡೈರೆಕ್ಟಾಗಿ ಶಾಲೆಗೆ ಭೇಟಿ ನೀಡಿ. ಇವಾಗೇನೋ ಸ್ಕೂಲ್ ಓಪನ್ ಬಂದಿದೆ, ಆಲ್ಮೋಸ್ಟ್ ರಜೆ ಇದೆ, ಓಪನ್ ಆದಾಗ ಬೇಕೆ ಒಮ್ಮೆ ಭೇಟಿ ನೀಡಿ. ನಂತರ ಬಂದ್ಬಿಟ್ಟು ನೀವು ಮುಂದಿನ ಡಿಸ್ ಡಿಸೈಡ್ಮೆಂಟನ್ನು ನೀವು ಮ್ಯಾನೇಜ್ಮೆಂಟ್ ಹತ್ರ ಮಾತಾಡಬೇಕು ಸ್ನೇಹಿತರೆ. ಅದಕ್ಕೂ ಮುಂಚೆ ಯಾವುದೇ ಕಾರಣಕ್ಕೂ ಮುಂಚಿತವಾಗಿ ಹೋಗಿ ಬೇರೆ ರೀತಿಗಳಲ್ಲಿ ವ್ಯವಹಾರವನ್ನು ನಡೆಸಲಿಕ್ಕೆ ಹೋಗಬಾರ್ದು. ಮೊದಲನೇದು ಕಂಡೀಷನ್ಸ್, ಫಸ್ಟ್ ಆ ಸ್ಕೂಲ್ ಸ್ಟ್ರೆಂತು, ಅದು ಯಾವಾಗ ಅನುದಾನಕ್ಕೆ ಒಳಪಟ್ಟಿತು ಆ ಶಾಲೆ ಅಂತಕ್ಕಂಥದ್ದನ್ನು ನೀವು ದಯಮಾಡಿ ನೋಡಬೇಕು. ನಂತರವಷ್ಟೇ ನೀವು ಆ ಶಾಲೆಗೆ ಹೋಗಿ ನೀವು ಅಪ್ಲಿಕೇಶನ್ಸ್ ಹಾಕಿ ಮುಂದಿನ ಪ್ರೊಸೀಜರ್ನ ನೀವು ಮಾಡಬೇಕಾಗಿರ್ತಕ್ಕಂಥದ್ದು. ಸೊ ಇದರ ಕುರಿತು ನಾನು ಈ ಮುಂದೆ ಮುಂದೆ ತಿಳಿಸ್ಕೊತೀನಿ, ನೀವು ಯಾವ ರೀತಿ ಅಪ್ರೋಚ್ ಮಾಡಬೇಕು ಅವ್ರನ್ನ, ಯಾವ ರೀತಿ ಮಾತುಕತೆ ನಡೆಸಬೇಕು, ಯಾವ ರೀತಿ ನೀವು ವ್ಯವಹಾರ ಮಾಡಬೇಕು, ಯಾವ ರೀತಿ ರೋಸ್ಟರ್ ಬರುತ್ತೆ, ಇದರ ಸಂಪೂರ್ಣ ವಿಡಿಯೋವನ್ನು ನಮ್ಮ ಯೂಟ್ಯೂಬ್ ಚಾನಲ್ನ ಹಾಕ್ತೀನಿ. ಮುಂದಿನ ಹಂತದಲ್ಲಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಾವು ಪ್ರತಿಯೊಂದು ಅನುದಾನಿತ ಶಾಲೆಗಳ ಮಾಹಿತಿಯನ್ನು ನೀಡ್ಕೊತ ಹೋಗ್ತಿರ್ತೀನಿ. ದಯಮಾಡಿ ತಾವುಗಳು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳು ಶೇರ್ ಮಾಡಿ ಸ್ನೇಹಿತರೆ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ.